ನಮ್ಮ ಹೆಸರು ಕೆ ವಿ ಸುರೇಶ್ ಅಂತ ಕೋಲಾರ ಡಿಸ್ಟಿಕ್ಕು ಚಿನ್ನಾಸುರು ತಾಲೂಕು ಎಲ್ದೂರ ಹುಳಿ ಎದುರೂರು ಗ್ರಾಮ ನಾವು ರೈತರಿಗೋಸ್ಕರ ರೈತರ ಹೋರಾಟ ಈ ರೈತರ ಹೋರಾಟದಲ್ಲಿ ನಮ್ಮ ಭೂಮಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ ಇದು ಯಾವ ರಾಜಕೀಯ ಪಕ್ಷಾಚುತ ಇನ್ನೊಂದು ಯಾವ ರಾಜಕೀಯನೂ ಇದರಲ್ಲಿ ರೈತರ ಇದರಲ್ಲಿ ನಾವು ಬಳಸ್ಕೊಂಡಿಲ್ಲ ನಮ್ಮ ಭೂಮಿಗಳಿಗೋಸ್ಕರ ನಮ್ಮ ಪುತ್ರಾಜ್ಯತ ನಮ್ಮ ತಾತ ನಮ್ಮಪ್ಪ ಸಂಪಾದನೆ ಮಾಡಿರುವ ಪಿತ್ರಾಜಿತ ಆಸ್ತಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ವಿ ನಾವು ಒಬ್ಬರು ಅನ್ನೋದಿಲ್ಲ ನಾವು ರೈತರೆಲ್ಲ ಸೇರಿ ನಾವು ಹೋರಾಟ ಮಾಡ್ತಾಯಿದ್ವಿ ಮೊನ್ನೆ ಕಳೆದ ಎರಡು ದಿವಸಗಳ ಹಿಂದೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ ಪ್ರೆಸ್ ಮೀಟ್ ಯಾಕಪ್ಪ ಮಾಡಿದ್ವಿ ಅಂದರೆ ಈ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಇವರು ಮಾನ್ಯ ಶಾಸಕರಾದ ಹೆಂಶಿವೆಡ್ಡಿ ಅವರು ಕೆಲವು ಕೆ ಡಿ ಬಿ ನಮ್ಮ ಎಂ ಬಿ ಪಟೇಲ್ ಅವರು ಅವರು ಇವರು ಚರ್ಚೆ ಮಾಡಿದ್ದಾರೆ ಎಲ್ಲಿ ವಿಧಾನಸೌಧದಲ್ಲಿ ಏನಪ್ಪ ಚರ್ಚೆ ಮಾಡಿದ್ದಾರೆ ಅಂದರೆ ನಾ ಇವರು ಕರ್ನಾಟಕ ಸರ್ಕಾರ ಅವ್ರ ಸಚಿವರಾದ ಎಂ ಬಿ ಪಟೇಲ್ ಅವರು ನೀವು ಕೈಗಾರಿಕೆ ಎದುರತ್ರ ನೀವು ಮಾಡೋಕ್ಕೆ ಹೊರಟಿದ್ದೀರಲ್ಲ ಅಲ್ಲಿರುವ ಕೆಲವರು ರೈತರು ಮತ್ತು ಸ್ಥಳೀಯರು ಅಡ್ಡಿಪಡಿಸ್ತಾ ಇದ್ದಾರೆ ಅದನ್ನು ನೀವು ಗಮನಕ್ಕೆ ತಗೊಂಡು ಮಾಡ್ರಿ ನೀವು ಅಂತ ಹೇಳಿದ್ದಾರೆ ಆದರೆ ಶಾಸಕರು ಏನು ಹೇಳಿದ್ದಾರೆ ಅಂದರೆ ಯಾರು ಅಲ್ಲಿ ನಮಗೆ ಯಾರು ಒಬ್ಬರು ರೈತರು ಅಡ್ಡಿ ಇಲ್ಲ ಅಂತ ಹೇಳಿದರು ಅದ್ರ ಬಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ನಾವು ಅಡ್ಡಿ ಇದ್ದೀವಿ ನೈಂಟಿ ಫೈವ್ ಪರ್ಸೆಂಟು ನಾವು ಅಡ್ಡಿಯೇ ಇದೇ ಕೆ ಡಿ ಬಿ ವೆಂಕಲೇಶ್ ಮಮ್ಮನವರು ಏನು ಬಂದು ನಮಗೆ ಎಲ್ಲ ನೋಟಿಸ್ಗಳು ಜಾರಿ ಮಾಡಿ ಎಲ್ಲ ರೈತರನ್ನು ಕರೆಸಿ ಅವ್ರ ಸಮ್ಮುಖದಲ್ಲಿ ನಾವೆಲ್ಲನೂ ಇರೋದೇ ಅಂತ ವ್ಯಕ್ತಪಡಿಸಿದ್ದೀವಿ ತಕಲಾರ ಅರ್ಜಿ ನೈಂಟಿ ಏಟ್ ಪರ್ಸೆಂಟ್ ನಾವು ಕೊಟ್ಟಿದ್ದೀವಿ ಆದರೆ ಶಾಸಕರಾದ ಒಬ್ಬ ಶಾಸಕರಾದವರು ಸುಳ್ಳು ಮಾಹಿತಿಯನ್ನು ಒಬ್ಬ ಸಚಿವರು ಆದ ಸಚಿವರಾದ ಎಂ ಬಿ ಅವರಿಗೆ ಅವರು ಹೇಳಬಾರ್ದಾಗಿತ್ತು ಅನ್ನೋದು ಯಾರು ಇಲ್ಲ ಸ್ಥಳೀಯರಾಗ್ರಿ ರೈತರಾಗ್ರಿ ಯಾರೂ ಇಲ್ಲ ಅಂತ ಹೇಳಿದ್ದಾರೆ ಅದು ಸುಳ್ಳು ಮಾಹಿತಿ ತಾನೆ ಒಂದು ದೇವಸ್ಥಾನ ಇದ್ದಂಗೆ ಏನೋ ಒಂದು ಅಸೆಂಬ್ಲಿ ಅಂದರೆ ಅಲ್ಲಿ ರೈತರ ಬಗ್ಗೆ ಒಂದು ಸುಳ್ಳು ಮಾಹಿತಿ ಬಂದಾಗ ನಮಗೆ ಈಗ ಏನು ತೊಂದರೆ ಆಗಿದೆ ಎರಡೂವರೆ ವರ್ಷದಿಂದ ನಮ್ಮ ಜಮೀನುಗಳ ಬಗ್ಗೆ ನಮ್ಮ ಮೇಲೆ ನಮಗೆ ಅತಿಗಾರ ಅತಿಗಾರ ಇಲ್ಲದೆ ಮಾಡಿದ್ದಾರೆ ಏನು ನಮ್ಗೆ ಅಕ್ಕಿ ಇಲ್ದಿರ ಮಾಡಿದ್ದಾರೆ ಅದರಿಂದ ನಾವು ರೈತರು ಅನನುಕೂಲ ಆಗಿದೆ ಏನು ಅನಾನುಕೂಲ ಆಗಿದೆ ಅಂದರೆ ಕೆಲವ್ರಿಗೆಲ್ಲ ಲೋನ್ ಆಗ್ತಾಯಿಲ್ಲ ಕೆಲವರು ಮಕ್ಕಳು ಮ ಮದುವೆ ಮಾಡಬೇಕು ಕೆಲವ್ರು ಹಾಸ್ಪಿಟ್ಲ್ ಕಾಯಿಲೆ ಇರುತ್ತೆ ಈ ಥರ ಎಲ್ಲ ಏನೋ ಒಂದು ಇದ್ದರೆ ಒಂದು ಲೋನು ಒಂದು ಅಡ ಹಿಡೋದು ಇನ್ನೊಂದು ಮಾಡಿಕೊಂಡು ಜೀವನ ನಡೆಸ್ಕೊತಾ ಇದ್ದೀವಿ ಆ ಜೀವನಾನ ಇವರು ನಮ್ಮ ಜೀವನದ ಮೇಲೆ ಬರೆ ಎಳೆದಿದ್ದಾರೆ ಇವರು ಏನು ಇವರು ಶಾಸಕರು ಬರೆ ಎಳೆದಿದ್ದಾರೆ ನಮ್ಮ ಜೀವನಗಳ ಮೇಲೆ ರೈತರು ಎದುರೂರು ಏನೋ ಈ ಭಾಗದ ಜನರ ರೈತರ ಮೇಲೆ ಬರೆ ಎಳೆದಿದ್ದಾರೆ ಮತ್ತು ಅವರು ದೊಡ್ಡದು ತಪ್ಪು ಮತ್ತೆ ಮಾಡಿದ್ದಾರೆ ಸಾವಿರದ ನಾನ್ನೂರ ಐವತ್ತು ಎಕರೆ ಇರೋದು ಏನು ಖಾಲಿ ಹೆದ್ರೂರು ಭೂಮಿ ಸಂಬಂಧಪಟ್ಟಿರೋದು ಅದರಲ್ಲಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ಕೆ ಐ ಡಿ ಬಿಗೆ ಇವರು ಕೊಟ್ಟಿದ್ದಾರೆ ಇನ್ನು ಉಳಿದಿರೋದೇನು ಇದ್ರ ಜಮೀನು ಅವರು ಹೋಗೋದು ಎಲ್ಲಿ ಬರೋದು ಕೃಷಿ ಎಲ್ಲಿ ಕೃಷಿ ಕೃಷಿಯಲ್ಲಿ ಮಾಡೋದು ರೇಷ್ಮೆ ಮಾಡೋದು ಇದನ್ನು ಅವರು ತಿಳ್ಕೊಳ್ಳಿಲ್ಲ ಏನಂದರೆ ಎಲ್ಲನ ಭಾಷಣ ಬೀಗಿಲೆ ನನ್ನ ಕೈಗಾರಿಕೆ ಮಾಡೇ ಮಾಡ್ತೀನಿ ಅಂತಾರೆ ಆದರೆ ಅವರು ಮಾತಾಡ್ತಾ ಇರೋದು ತಪ್ಪು ಅವರಿಗೆ ಇಲ್ಲಿ ಬಂದು ಸೂಕ್ತವಾದ ಕೆಲವರೆಲ್ಲ ಅವ್ರಿಗೆ ಹೇಳುವರು ಯಾರೂ ಇಲ್ಲ ಇದು ಊರು ಹೋಗುತ್ತಾ ಸ್ಕೂಲ್ಗೆ ಹೋಗುತ್ತಾ ಮನೆಗಳು ಹೋಗುತ್ತಾ ಮತ್ತು ಅದ್ರ ಜೊತೆಗೆ ಮಶಾನ ಹೋಗುತ್ತಾ ಅಂತ ಸೂಕ್ತವಾಗಿ ಅವರು ತಿಳಿಸ್ಕೊಳ್ಳೋರು ಯಾರೂ ಇಲ್ಲ ಈ ಸ್ಥಳೀಯರಾಗ್ಬೋದು ಯಾರೂ ಇಲ್ಲ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ಥರ ಎಲ್ಲ ತೊಂದರೆ ಆಗ್ತಾಯಿದೆ ಇದೆಲ್ಲ ಬಿಟ್ಟು ನಾವು ಬೇರೆ ಕಡೆ ಇನ್ನು ಸರ್ಕಾರಿ ಪ್ರದೇಶ ಇದೆ ಗೋಮಾಳ ಇದೆ ಅಂಥ ಸೂಕ್ತ ಪ್ರದೇಶದಲ್ಲಿ ಮಾಡಬೇಕು ಅಂತ ಅವ್ರ ಗಮನ ಕೇಳೋರು ಇಲ್ಲ ಅವ್ರು ಕೇಳ್ತಾನೂ ಇಲ್ಲ ಏನು ಇವಾಗ ನೋಟಿಫಿಕೇಶನ್ ಆಗಿದೆಯಾ ಇದನ್ನೇ ನಾನು ಮಾಡ್ತಿರ್ತೀನಿ ಅಂತ ಹೇಳ್ತಾಯಿದ್ದೆ ಅದರ ಬಗ್ಗೆ ಮೊನ್ನೆ ನಾನು ಯಾವುದೋ ಒಂದು ವಿಚಾರದಲ್ಲಿ ಈಗ ನಿಜನಪ್ಪ ನಮ್ಮ ತಾತ ನಮ್ಮ ಅಪ್ಪ ಆಯ್ತಾ ಅವ್ರ ಸಮಾಧಿಗಳು ಇಲ್ಲೇ ರೀ ನಮ್ಮ ಸಮಾಜನೇ ಇದೇ ಭೂಮಿಯಲ್ಲಿ ನಿಮ್ದು ಯಾವ್ದಾದರೆ ನೀವು ಕೊಡಿರಿ ಅಪ್ಪ ಜಮೀನು ಹೊಂದಿದ್ದು ನಾನು ನಿಜವೇ ಇಲ್ಲ ಇಲ್ಲ ಅಂತ ಹೇಳಿಲ್ಲ ಹೇಳ ನಾನು ನಾನು ಅಂದಿರೋ ಮಾತ್ರ ಇಲ್ಲ ಅಂತ ಹೇಳಿಲ್ಲ ಅದ್ರ ಬಗ್ಗೆ ಈಗ ವರ್ಣ್ಕೊಳ್ಳೋರು ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದವರು ನನಗೆ ಫೋನ್ ಮಾಡಿದರು ನೋಡಪ್ಪ ನೀನು ಎಮ್ ಎಲ್ ಎ ಅವ್ರನ್ನ ಏನೋ ಏಕವಚನದಲ್ಲಿ ಮಾತಾಡಿದೆಯ ಅಂತಂದು ನಾನು ಯಾವ ವಿರುದ್ಧವಾಗಿ ನಾನು ಏಕವಚನದಲ್ಲಿ ನಾನು ಮಾತಾಡೋದಿಲ್ಲ ನನಗೆ ಅವಶ್ಯಕತೆ ಇಲ್ಲ ನಾವು ರೈತರೋಸ್ತ್ರ ರೈತರ ಹೋರಾಟ ನಮ್ಮ ಪ್ರಾಣ ಹೋದ್ರೂ ಭೂಮಿ ಬಿಡೋಲ್ಲ ಅವರೇನೋ ಕೆ ಇ ಡಿ ವಿ ಮಾಡಬೇಕು ಅಂದ್ರೆ ನಮ್ಮ ಶವಗಳ ಮೇಲೆ ಅವರು ರಕ್ತ ಚಿಂಧೂರ ಮಾಡಿ ಅವರು ಕೆ ಇ ಡಿ ವಿ ಮಾಡಬೇಕಷ್ಟೇ ಆಯಿತಾ ಇದು ಯಾಕಪ್ಪ ಈ ಥರ ಅಂದರೆ ನಮಗೆ ಭಾರಿ ನೋವಾಗಿದೆ ಎರಡೂವರೆ ವರ್ಷದಿಂದ ನೋವಲ್ಲುಂಟಾಗಿದೆ ನಮಗೆ ನಮ್ಮ ಹೊಟ್ಟೆ ಉರಿತಾಯಿದೆ ಆ ಥರ ಮಾಡಿದ್ದಾರೆ ಒಂದೇ ಊರನ್ನ ತಗೊಂಡು ಮಾಡಿದ್ದಾರೆ ಇವರು ಫೋನ್ ಮಾಡಿ ಫೋನ್ ಕರೆ ಮುಖಾಂತರ ನೀವು ಟೇಷನ್ಗೆ ಬರಬೇಕಪ್ಪ ಅಂದರು ಸರ್ ನಾನು ಯಾವುದು ತಪ್ಪು ಮಾಡಿಲ್ಲ ನಾನು ಬರೋದಿಲ್ಲ ನನಗೆ ಅವಶ್ಯಕತೆ ಇಲ್ಲ ಸರ್ ನಾನೇನು ಬರಬೇಕು ನಾನು ಎಲ್ಲಿ ಬೇಕ ಬೇಕಾದರೂ ಎಸ್ ಪಿ ಹತ್ತಿರ ಬರ್ತೀನಿ ಐ ಜಿ ಹತ್ತಿರ ಬರ್ತೀನಿ ನಾನು ಬರೋದಿಲ್ಲ ಸರ್ ನಾನು ಯಾಕೆ ಬರಬೇಕು ಇಲ್ಲ ಒಬ್ಬರೇ ಬರಬೇಕಾ ಇಲ್ಲ ನಾವು ರೈತರೆಲ್ಲ ಬರಬೇಕಾ ಇಲ್ಲ ನೀವೇನು ನೀವು ನೀವು ಕ್ರಮ ತಗೊಂಡ್ರೆ ತಗೊಳ್ಳಿ ಇಲ್ಲ ಜೈಲು ಕಳಿಸ್ರೆ ಕಳಿಸಿ ನಾವೆಲ್ಲ ಹೋಗ್ತೀವಿ ರೈತರೆಲ್ಲ ಹೋಗ್ತೀವಿ ನಾವು ಒಬ್ಬನು ಅನ್ನೋದೆಲ್ಲ ಅದ್ರ ಬಗ್ಗೆ ಯಾವುದೋ ಒಂದು ನೆನ್ನೆ ಸಾಯಂಕಾಲ ನಮಗೆ ಒಂದು ದ್ವಿತೀಯ ಮ ನ್ಯೂಸಲ್ಲಿ ಒಂದು ಏನೋ ಸುರೇಶಿ ಆ ಸುರೇಶ್ ಅವರು ಶಾಕ್ ಪಟ್ಟು ಪೊಲೀಸವರು ಆರೋಪ ಅಂತ ಹೇಳಿದಕ್ಕೋಸ್ಕರ ನಮಗೆ ಬೇ ಬೇಸರ ಆಯಿತು ನಮ್ಮ ರೈತರೆಲ್ಲ ಫೋನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಏ ಯಾಕಪ್ಪ ಈ ಥರ ಬರ್ತಾಯಿದೆ ನೀನು ಯಾಕೆ ಹೋದೆ ನಾವೆಲ್ಲ ಇಲ್ವಾ ನೀನು ಒಬ್ಬನೇ ಯಾಕೆ ಹೋದೆ ಅಂತೇಳಿ ನಾನು ಹೋಗಿಲ್ಲ ನಾನು ಯಾವುದು ಮುಚ್ಚಳಿಕೆನೂ ಬರೆದಿಲ್ಲ ನಾನು ಯಾವುದು ಅವ್ರಿಗೆ ಸಿಗ್ನೇಚರು ಮಾಡಿಲ್ಲ ನನ್ನ ಮೇಲೆ ಈ ಥರ ಪೊಲೀಸವರು ಅಮಾನತ್ ಮಾಡಿದ್ದಾರೆ ಇದು ತಪ್ಪು ಇದು ಗರು ಗುರುಣ್ಕೊಳ್ಳೋ ಅವ್ರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ಇದು ಸೂಕ್ತವಾಗಿ ನೀವು ನನ್ನ ಮೇಲೆ ತಪ್ಪು ಆರೋಪ ಇದ್ದರೆ ನೀವು ಮಾಡಿ ಅದು ಬಿಟ್ಟು ನೀವು ಒಬ್ಬರ ಬಗ್ಗೆ ಈ ಥರ ನೀವು ಕ್ರಮ ತಗೊಂಡು ಮಾಡೋದು ನಿಮಗೆ ಸರಿ ಇಲ್ಲ ಆರೋಪಿ ಅಂತ ಮಾಡಿದ್ದಾರೆ ಯಾರು ಅವರ ಆರೋಪಿ ಹಾಂ ರೈತರ ಆರೋಪಿಗಳಾ ರೈತರು ಭೂಮಿ ಕೇಳಿದೆ ಆರೋಪಿಗಳೇನು ರೀ ಅವರ ಆರೋಪಿಗಳಾ ಯಾಕೆ ದೇಶವನ್ನೇ ಇವತ್ತು ಸಾಕಿ ಒಂದು ದುಡಿದು ಒಂದು ಎಲ್ಲ ಅನ್ನ ಆಗ್ತಾ ಇದ್ದಾರೆ ಅದಕ್ಕೆ ರೈತರನ್ನ ಆರೋಪಿ ಮಾಡ್ತಾ ಇದ್ರೆ ನೀವು ಇದು ಮಹಾ ಅಪರಾಧ ದಯವಿಟ್ಟು ಈ ಮತ್ತೆ ನಮ್ಮ ನ ಅವ್ರು ಮಾತ್ರ ನಾನು ಇದೇ ರೀತಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಖಾಲಿ ಶಾಸಕರ ಬಗ್ಗೆ ನಾನು ಒಂದೇ ಒಂದು ಏನು ನಿಮ್ಮ ಅಪ್ಪ ಜಮೀನ್ ಇದೆಯಾ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಗೋರ್ವ್ಕೊಳ್ಳೋರು ಕ್ರಮ ತಕೊಂಡಿದ್ದಾರೆ ಏನಂತ ಬನ್ರಿ ಮಾತಾಡೋಣ ಅಂತ ಸರಿ ನಾನು ಬರ್ತೀನಿ ಮಾತಾಡೋಣ ಅದೇನಿದ್ರೆ ಅದನ್ನು ನೀವು ಮಂಡ್ಯ ಬರ್ತೀವಿ ಅಂತ ಹೇಳಿದರೆ ಮಂಡ್ಯ ಬರ್ತೀವಿ ಇದೇ ನಾನು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ತೆರಡನೇ ತಾರೀಕು ಕೊಟ್ಟಿದ್ದೀನಿ ಏನು ಹನ್ನೊಂದನೇ ತಿಂಗಳು ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಕೊಟ್ಟಿದ್ದೀವಿ ನಾವು ಇಪ್ಪತ್ತೆರಡು ಎರಡು ಕೊಟ್ಟಿದ್ದೀನಿ ಆಯಿತಾ ಇದ್ರ ಬಗ್ಗೆ ಯಾವ ಕ್ರಮವೂ ತಗೊಂಡಿಲ್ಲ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್ ಇದು ಕಂಪ್ಲೇಂಟ್ ಬಂದು ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಹಿರಿಯರಾದ ಗೌರವಾನ್ವಿತರಾದ ರಮೇಶ್ ಕುಮಾರ್ ಅವರ ಬಗ್ಗೆ ಕೆಲವು ಅವಚ ಚಪದಗಳಿಂದ ನಾವು ಕೇಳಿಸ್ಕೊಂಡಾಗ ಏಕವಚನದಲ್ಲಿ ಬೆತ್ತಿಲೆ ಅನ್ನೋ ರೂಪದಲ್ಲಿ ಮಾತಾಡಿದ್ದಾರೆ ಇದೇ ಶೇಷಾಪುರ್ ಗೋಪಾಲ್ ಅವರು ಅವರು ಸುಮಾರು ಹದಿನೈದರಿಂದ ಹದಿನಾರು ಇದೆ ನಮ್ಮ ಹತ್ರ ಅದ್ರ ಬಗ್ಗೆ ನಾವು ಒಂದು ಕಂಪ್ಲೇಂಟ್ ಬರ್ಕೊಂಡೋಗಿ ಇದೇ ಸಬ್ ಸಬ್ಇನ್ಸ್ಪೆಕ್ಟರ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ ಇದ್ರಿಗೆ ಯಾವ ಕ್ರಮನ ತಗೊಂಡಿಲ್ಲ ಅವರು ನಾನು ಒಂದೇ ಒಂದು ದಿವಸಕ್ಕೆ ನನ್ನ ಮೇಲೆ ಇಷ್ಟು ಕ್ರಮಗಳು ವಹಿಸ್ತಾ ಇದ್ದೀರಲ್ಲ ಅಲ್ಲಿಗೆ ಶಾಸಕರಾದರೆ ಒಂದು ಕಾನೂನು ಸಮಾಜ ಜನರಿಗೆ ಒಂದು ಕಾನೂನು ರೈತರಿಗೆ ಒಂದು ಕಾನೂನು ಮಾಡ್ತೀರಾ ನೀವು ಮಾಜಿ ವಿಧಾನಸಭಾ ಅಧ್ಯಕ್ಷರನ್ನು ಮಾತಾಡಿದಾಗ ನೀವು ಕಿವಿ ಮುಜು ಮುಚ್ಚೋಗಿತ್ತೇನ್ರಿ ರೀ ಕಂಡು ಕಾಣಿಲ್ವಾ ಅವತ್ತು ನಿಮ್ಗೇನು ಗೊತ್ತಾಗ್ಲಿಲ್ವಾ ಅವತ್ತು ಕ್ರಮ ಯಾಕೆ ತಗೊಳ್ಳಿಲ್ಲ ಸರಿ ನೀವು ಯಾರು ಕಂಪ್ಲೇಂಟ್ ಕೊಡಲ್ಲ ನಾವು ಕೊಟ್ಟಿದ್ದೀವಲ್ಲ ನಮ್ಮ ಪ್ರಕಾರ ನೀವು ತಗೋಬೇಕಲ್ವಾ ಇದು ಏನು ಅಮಾನತ್ತು ಇದು ಮಂಡೆ ನೀವು ಮಾಧ್ಯಮ ಮಿತ್ರಲ್ಲೂ ಎಲ್ಲ ಎಲ್ಲ ಸ್ಟೇಷನ್ ಹತ್ರ ಬರಬೇಕು ನಮ್ಮದು ಮಂಡೆ ಧರಣೆ ಇರುತ್ತೆ ಆಯಿತಾ ಯಾವುದೇ ಕಾರಣಕ್ಕೂ ಇದು ಏನು ಅಮಾನತ್ತು ಕೈಗೊಳ್ಳಬೇಕು ಇದು ಆಗಲಿಲ್ಲ ಅಂದರೆ ನಾವು ಎಸ್ ಬಿ ಹತ್ರ ಹೋಗ್ತೀವಿ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಐ ಜಿ ಹತ್ರನೂ ಹೋಗ್ತೀವಿ ನಾವು ರೈತರು ಒಂದಾಗಿದ್ದೀವಿ ದಯವಿಟ್ಟು ಈ ಕಂಪ್ಲೇಂಟನ್ನು ಇದು ಮಾಡಬೇಕು ಸರ್ ನಿನ್ನೆ ನಿಮ್ಮನ್ನು ಸ್ಟೇಷನ್ ಕರೆಸಿರ್ಲಿಲ್ಲ ನಮಗೆ ನನಗೆ ನೂರೊಂದು ಕೇಸ್ ಇರುತ್ತೆ ಹೋಗ್ತೀವಿ ಬರ್ತೀವಿ ನನ್ನದು ಯಾವ ವಿಚಾರ ಈ ವಿಚಾರ ಏನು ನನ್ನ ಯಾರು ಕೇಳಿಲ್ಲ ಪ್ರಸ್ತಾಪ ಇಲ್ವಾ ಸ್ಟೇಷನ್ಗೆ ನಾವು ಹೋಗ್ತೀವಿ ಸಾಯಂಕಾಲ ಹೋಗ್ತೀವಿ ನಾನು ಗೋನ್ಪಲ್ಯಲ್ಲಿ ಇದ್ದೆ ನಾನು ಗೋನ್ಪಲ್ಯಲ್ಲಿ ಧರಣಿಯಲ್ಲಿ ಇದ್ದೆ ನಾನು ಅಲ್ಲಿ ಇದ್ದೆ ಎಲ್ಲ ಸ್ಟೇಷನ್ಗಳು ಹೋಗ್ತಾ ಇದ್ದೀನಿ ನಾನು ನಾನು ಇದ್ರ ಪ್ರಸ್ತಾಪವಾಗಿ ನಾನು ಯಾವ್ದು ನಾನು ಒಪ್ಕೊಂಡಿಲ್ಲ ಯಾವುದು ತಪ್ಪು ಒಪ್ಕೊಂಡಿಲ್ಲ ಶಾಸಕರ ವಿರುದ್ಧ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಿದಿರಾ ಅಥವಾ ಏನಾದ್ರು ಏಕವಚನದಲ್ಲಿ ಮಾತಾಡಿದಿರಾ ಅಂತ ನಿಮ್ಮನ್ನ ಪೊಲೀಸ್ ಯಾವ್ದೇ ಕರೆ ಮುಖಾಂತರ ಮಾತಾಡಿದ್ದಾರೆ ಬಿಟ್ರೆ ನಮ್ಮನ್ಯಾವ್ದು ಸ್ಟೇಷನ್ ಅಲ್ಲಿ ನಮ್ ಯಾವ್ದು ಚರ್ಥ ನಾವ್ ಇಲ್ಲ ನಮ್ ಮುಚ್ಚಳಿಕೆನೂ ಬರ್ದಿಲ್ಲ ನಮ್ ಸೈನು ಹಾಕಿಲ್ಲ ಯಾವುದು ಇಲ್ಲ ನಿಮಗೆ ಪೊಲೀಸರು ಇದೆ ನೀನು ಯಾಕೆ ಹೋದೆ ನಾವೆಲ್ಲ ಇಲ್ವಾ ನೀನು ಒಬ್ಬನೇ ಯಾಕೆ ಹೋದೆ ಅಂತೇಳಿ ನಾನು ಹೋಗಿಲ್ಲ ನಾನು ಯಾವುದು ಮುಚ್ಚಳಿಕೆಯೂ ಬರೆದಿಲ್ಲ ನಾನು ಯಾವುದು ಅವ್ರಿಗೆ ಸಿಗ್ನೇಚರ್ ಮಾಡಿಲ್ಲ ನನ್ನ ಮೇಲೆ ಈ ಥರ ಪೊಲೀಸವರು ಅಮಾನತ್ ಮಾಡಿದ್ದಾರೆ ಇದು ತಪ್ಪು ಇದು ಗರು ಗರುಣ್ಕೊಳ್ಳೋ ಅವ್ರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ಇದು ಸೂಕ್ತವಾಗಿ ನೀವು ನನ್ನ ಮೇಲೆ ತಪ್ಪು ಆರೋಪ ಇದ್ರೆ ನೀವು ಮಾಡಿ ಅದು ಬಿಟ್ಟು ನೀವು ಒಬ್ಬರ ಬಗ್ಗೆನೇ ಈ ಥರ ನೀವು ಕ್ರಮ ತಗೊಂಡು ಮಾಡೋದು ನಿಮಗೆ ಸರಿ ಇಲ್ಲ ಆರೋಪಿ ಅಂತ ಮಾಡಿದ್ದಾರೆ ಯಾರು ಅವರ ಆರೋಪಿ ಹಾ ರೈತರ ಆರೋಪಿಗಳಾ ರೈತರು ಭೂಮಿ ಕೇಳಿದೆ ಆರೋಪಿಗಳೇನ್ರಿ ಅವರ ಆರೋಪಿಗಳಾ ಯಾಕೆ ದೇಶವನ್ನೇ ಇವತ್ತು ಸಾಕಿ ಒಂದು ದುಡಿದು ಒಂದು ಎಲ್ಲ ಅನ್ನ ಹಾಕ್ತಾ ಇದ್ದಾರೆ ಅದಕ್ಕೆ ರೈತರನ್ನ ಆರೋಪಿ ಮಾಡ್ತಾ ಇದ್ದೀರಾ ನೀವು ಇದು ಮಹಾ ಅಪರಾಧ ದಯವಿಟ್ಟು ಈ ಮತ್ತೆ ನಮ್ಮ ನಾ ಅವರು ಮಾತ್ರ ನಾನು ಇದೇ ರೀತಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಖಾಲಿ ಶಾಸಕರ ಬಗ್ಗೆ ನಾನು ಒಂದೇ ಒಂದು ಏನು ನಿಮ್ಮಪ್ಪ ಜಮೀನು ಇದೆಯಾ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಗೊರಕೊಳ್ಳೋರು ಕ್ರಮ ತಗೊಂಡಿದ್ದಾರೆ ಏನಂತ ಬನ್ರಿ ಮಾತಾಡೋಣ ಅಂತ ಸರಿ ನಾನು ಬರ್ತೀನಿ ಮಾತಾಡೋಣ ಅದೇನಿದ್ರೆ ಅದನ್ನು ನೀವು ಮಂಡೇ ಬರ್ತೀವಿ ಅಂತ ಹೇಳಿದ್ರಿ ಮಂಡ್ಯ ಬರ್ತೀವಿ ಇದೇ ನಾನು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ತೆರಡನೇ ತಾರೀಕು ಕೊಟ್ಟಿದ್ದೀನಿ ಏನು ಹನ್ನೊಂದನೇ ತಿಂಗಳು ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಕೊಟ್ಟಿದ್ದೀವಿ ನಾವು ಇಪ್ಪತ್ತೆರಡು ಎರಡು ಕೊಟ್ಟಿದ್ದೀನಿ ಆಯ್ತಾ ಇದ್ರ ಬಗ್ಗೆ ಯಾವ ಕ್ರಮವೂ ತಗೊಂಡಿಲ್ಲ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್ ಇದು ಕಂಪ್ಲೇಂಟ್ ಬಂದು ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಹಿರಿಯರಾದ ಗೌರವಾನ್ವಿತರಾದ ರಮೇಶ್ ಕುಮಾರ್ ಅವರ ಬಗ್ಗೆ ಕೆಲವು ಅವಚ್ಯ ಶಬ್ದಗಳಿಂದ ನಾವು ಕೇಳಿಸ್ಕೊಂಡಾಗ ಏಕವಚನದಲ್ಲಿ ಬೆತ್ತಿಲೆ ಅನ್ನೋ ರೂಪದಲ್ಲಿ ಮಾತಾಡಿದ್ದಾರೆ ಇದೇ ಶೇಷಾಪುರ್ ಗೋಪಾಲ್ ಅವರು ಅವರು ಸುಮಾರು ಹದಿನೈದರಿಂದ ಹದಿನಾರು ಈಡೋಸ ಇದೆ ನಮ್ಮ ಹತ್ರ ಅದ್ರ ಬಗ್ಗೆ ನಾವೊಂದು ಕಂಪ್ಲೇಂಟ್ ಬರ್ಕೊಂಡೋಗಿ ಇದೇ ಗೊರವ್ಕೊಳ್ಳೋ ಅವರು ಸಬ್ ಸಬ್ಇನ್ಸ್ಪೆಕ್ಟರ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ ಇದ್ರಿಗೆ ಯಾವ ಕ್ರಮನೂ ತಗೊಂಡಿಲ್ಲ ಅವರು ನಾನು ಒಂದೇ ಒಂದು ದಿವಸಕ್ಕೆ ನನ್ನ ಮೇಲೆ ಇಷ್ಟು ಕ್ರಮಗಳು ವಹಿಸ್ತಾ ಇದ್ದೀರಲ್ವ ಅಲ್ಲಿಗೆ ಶಾಸಕರಾದರೆ ಒಂದು ಕಾನೂನು ಸಮಾಜ ಜನರಿಗೆ ಒಂದು ಕಾನೂನು ರೈತರಿಗೆ ಒಂದು ಕಾನೂನು ಮಾಡ್ತೀರಾ ನೀವು ಮಾಜಿ ವಿಧಾನಸಭಾ ಅಧ್ಯಕ್ಷರನ್ನು ಮಾತಾಡಿದಾಗ ನೀವು ಕಿವಿ ಮುಜ ಮುಚ್ಚೋಗಿತ್ತೇನು ರೀ ಕಂಡು ಕಾಣಿಲ್ವಾ ಅವತ್ತು ನಿಮ್ಗೇನು ಗೊತ್ತಾಗ್ಲಿಲ್ವಾ ಅವತ್ತು ಕ್ರಮ ಯಾಕೆ ತಗೊಳ್ಳಿಲ್ಲ ಸರಿ ನೀವು ಯಾರು ಕಂಪ್ಲೇಂಟ್ ಕೊಡಲ್ಲ ನಾವು ಕೊಟ್ಟಿದ್ದೀವಲ್ಲ ನಮ್ಮ ಪ್ರಕಾರ ನೀವು ತಗೋಬೇಕಲ್ವಾ ಇದು ಏನು ಅಮಾನತ್ತು ಇದು ಮಂಡೇ ನೀವು ಮಾಧ್ಯಮ ಮಿತ್ರಲ್ಲೂ ಎಲ್ಲ ಎಲ್ಲ ಸ್ಟೇಷನ್ ಹತ್ರ ಬರಬೇಕು ನಮ್ಮದು ಮಂಡೇ ಧರಣೆ ಇರುತ್ತೆ ಆಯಿತಾ ಯಾವುದೇ ಕಾರಣಕ್ಕೂ ಇದು ಏನು ಅಮಾನತ್ತೋ ಕೈಗೊಳ್ಳಬೇಕು ಇದು ಆಗಲಿಲ್ಲ ಅಂದರೆ ನಾವು ಎಸ್ ಬಿ ಹತ್ರ ಹೋಗ್ತೀವಿ ಅಲ್ಲೇ ಆಗಲಿಲ್ಲ ಅಂದರೆ ಐ ಜಿ ಹತ್ರನೂ ಹೋಗ್ತೀವಿ ನಾವು ರೈತರು ಒಂದಾಗಿದ್ದೀವಿ ದಯವಿಟ್ಟು ಈ ಕಂಪ್ಲೇಂಟನ್ನು ಇದು ಮಾಡಬೇಕು ಸರ್ ನಿನ್ನೆ ಸರ್ ಕರೆಸಿರ್ಲಿಲ್ಲ ನಮಗೆ ನನ್ಗೆ ನೂರೊಂದು ಕೇಸ್ ಇರುತ್ತೆ ಹೋಗ್ತಿವಿ ಬರ್ತೀವಿ ನನ್ನ ಯಾವ ವಿಚಾರ ಈ ವಿಚಾರ ಏನು ನನ್ನ ಯಾರು ಕೇಳಿಲ್ಲಾ ಇಲ್ವಾ ಸ್ಟೇಷನ್ ನಾವು ಹೋಗ್ತೀವಿ ಸಾಯಂಕಾಲ ಹೋಗ್ತೀವಿ ನನ್ನ ಗೋನ್ಪಾಲೆಯಲ್ಲಿ ಇದ್ದೆ ನಾನು ಗೋನ್ಪಲ್ಲಿ ಧರಣಿಯಲ್ಲಿ ಇದ್ದೆ ನಾನು ಅಲ್ಲಿ ಇದ್ದೆ ಎಲ್ಲ ಸ್ಟೇಷನ್ಗಳು ಹೋಗ್ತಾ ಇದ್ದೀನಿ ನಾನು ನನ್ನ ಇದ್ರ ಪ್ರಸ್ತಾಪವಾಗಿ ನಾನು ಯಾವುದೂ ನಾನು ಒಪ್ಕೊಂಡಿಲ್ಲ ಇದನ್ನ ನಿಮ್ಗೆ ಯಾವ್ದು ತಪ್ಪು ಒಪ್ಕೊಂಡಿಲ್ಲ ಶಾಸಕರ ವಿರುದ್ಧ ಅವಹೇಳನಕಾರಿ ಪದಗಳನ್ನು ಬಳಕೆ ಮಾಡಿದಿರಾ ಅಥವಾ ಏನಾದ್ರು ಏಕವಚನದಲ್ಲಿ ಮಾತಾಡಿದಿರಾ ಕರೆ ಮುಖಾಂತರ ಮಾತಾಡಿದಾರೆ ಬಿಟ್ರೆ ಯಾವ್ದೋ ಸ್ಟೇಷನ್ ಅಲ್ಲಿ ನಮ್ ಯಾವ್ದು ತರ್ಥ ನಾವ್ ಇಲ್ಲ ನಮ್ ಮುಚ್ಚಳಿಕೆನೂ ಬರ್ದಿಲ್ಲ ನಾವು ಸೈನು ಹಾಕಿಲ್ಲ ಯಾವ್ದು ಇಲ್ಲ ನಿಮ್ಗೆ ಕೊಟ್ಟರು ಶಾಸಕರಿಗೆ ಕೊಟ್ಟಿದ್ದಾರೆ ಕೊಟ್ಟಿರ್ಬೋದೇನೋ ಅವರು ಅವ್ರ ಏನು ಅಮಾನತ ನಮ್ಗೆ ಗೊತ್ತಿಲ್ಲ ಅದೆಲ್ಲ ಸುಲಭ ಮಾಹಿತಿ ನಾವಂತನು ಕೊಟ್ಟಿಲ್ಲ ಇದಕ್ಕೆ ಆರೋಪಿ ಅನ್ನೋ ಪದಕ್ಕೆ ಆಯ್ತಾ ನಮ್ಗೆ ಈಗ ಏನು ನಮ್ಗೆ ರೈತರನ್ನೆಲ್ಲ ಆರೋಪಿ ಸ್ಥಾನದಲ್ಲಿ ಮಾನ ನಷ್ಟಮೇಲೆ ಮಗದಂಬೆ ಮಾಡಿದ್ದಾನೆ ಕೊಟ್ಟಿರ್ಬೋದೇನೋ ಅವರು ಅವ್ರ ಏನು ಅಮಾನತ ನಮ್ಗೆ ಗೊತ್ತಿಲ್ಲ ನಾವಂತನು ಅದೆಲ್ಲ ಸುಲಭ ಮಾಹಿತಿ ನಾವಂತನೂ ಕೊಟ್ಟಿಲ್ಲ ಇದಕ್ಕೆ ಆರೋಪಿ ಅನ್ನೋ ಪದಕ್ಕೆ ಆಯ್ತಾ ನಮ್ಗೆ ಈಗ ಏನು ನಮಗೆ ರೈತರನ್ನೆಲ್ಲ ಆರೋಪಿ ಸ್ಥಾನದಲ್ಲೇ ಮಾನನಷ್ಟೇ ಮಗದಮ್ಮೆ ಮಾಡಿದ್ದಾನೆ ಇದಕ್ಕೆ ಸೂಕ್ತವಾಗಿ ಇದನ್ನ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು ಎಸ್ ಪಿ ಅವರ ಮುಖಾಂತರ ನಮ್ಗೆ ನ್ಯಾಯ ಕೊಡಿಸ್ಬೇಕು ಹ್ಞೂ